ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಏನು ಮಾಡ್ತಾ ಇದ್ದೇನಪ್ಪ ಅಂತಂದರೆ ಸಬ್ಸಿ ಪಲ್ಯ ಕಡುಬು ಅಂತ ಅಂತಾರೆ ಇದಕ್ಕೆ. ಇದು ಮೊದಲೇ ವಿಡಿಯೋ ಮಾಡಬೇಕಿತ್ತು, ಆದ್ರೆ ಮಾಡೋದಾಗಲಿಲ್ಲ. ಯಾಕಪ್ಪ ಅಂತಂದರೆ ಯಾವ ರೀತಿ ಸಬ್ಸಿ ಕಲ್ ಪಲ್ಯದ ಕಡುಬು ಮಾಡಬೇಕಪ್ಪ ಅಂತಂದರೆ ಇವಂತೂ ಭಾಳ ಸಖತ್ತು ತುಂಬ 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 ಇಷ್ಟ ನಮಗಂತೂ. ಅದಕ್ಕೋಸ್ಕರ ಇವತ್ತೊಂದು ಸ್ವಲ್ಪ ಸಬ್ಸಿ ಪಲ್ಯ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಮುಂಜಾನೆ ಒಂದು ಸ್ವಲ್ಪ ಸಬ್ಸಿ ಪಲ್ಯನೇ ಮಾಡಿದ್ದೆ. ಇವಾಗ ಒಂದು ಸ್ವಲ್ಪ ಸಬ್ಸಿ ಪಲ್ಯ ಕಡುಬು ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಕಡುಬಿಗೆ ಇದೇನು ಬಾಣಲಿ ಕಾಣಿಸ್ತದೆ ಅಲ್ಲ, ಇದ್ರೊಳಗೆ ನೀರು ಹಾಕಿನಿ. ಅದಕ್ಕೊಂದು ಸ್ವಲ್ಪ ಹುಳಿ, ಉಪ್ಪು, ಖಾರ, ಆಮೇಲೆ ಸಬ್ಸಿ ಪಲ್ಯ ಸಣ್ಣಾಗಿ ಕಟ್ ಮಾಡ್ಕೋಬೇಕು. ತೊಳೆದು ಅದರಲ್ಲಿ ಹಾಕಬೇಕು. ಹಾಕಿದ ತಕ್ಷಣ ನಿಮಗೆ ಎಷ್ಟು ಬೇಕಷ್ಟು, ಅಂದ್ರೆ ಇದು ಗೋಧಿ ಹಿಟ್ಟದ, ಇದು ಇದು ಗೋಧಿ ಹಿಟ್ಟು ನಾದ್ಕೊಂಡಿನಿ. ನಿಮಗೆ ನಿಮಗೆ ಎಷ್ಟು ಕಡುಬುಗಳು ಬೇಕು, ಎಷ್ಟು ಮಂದಿ ಇದ್ದೀರ ಅನ್ನೋಲ್ಲ ಅಂದಾಜು ಮೇಲೆ ಮಾಡ್ಕೋಬೇಕು. ಇದು ಹಿಟ್ಟು ಚೆಂದಾಗಿ ಚಪಾತಿ ಮಾಡಲಿಕ್ಕೆ ಯಾವ ರೀತಿ ನಾದ್ತೀವಿ ಆ ರೀತಿ ಹಿಟ್ಟು ಮಾಡೀನಿ. ಇದು ನೋಡಿ ಇಷ್ಟು ಮಾಡ್ಕೊಂಡು ನಮ್ಗೆ ಇಷ್ಟೇ ಸಾಕಂತೇಳಿ. ಆಮೇಲೆ ಇದು ಏನು ಮಾಡಬೇಕಪ್ಪ ಅಂತಂದರೆ ಫಸ್ಟು ಒಂದು ಸ್ವಲ್ಪ ಈ ರೀತಿ ಮಾಡ್ಕೋಬೇಕು. ಕಾಣಿಸ್ತದೆ ಇಲ್ಲ? ಈ ರೀತಿ ಈ ರೀತಿ ಮಾಡ್ಕೊಂಡು ಸಣ್ಣ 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 ಕಡಿಬೇಕು. ಈ ಥರ ನಿಮಗೆ ಎಷ್ಟು ಸೈಜ್ ಬೇಕೋ ಆ ಸೈಜಿಗೆ ಕಡಿಬೇಕು. ಸಣ್ಣದರ ಕಡಿಬಹುದು ಅಥವಾ ಸ್ವಲ್ಪ ದಪ್ಪನೂ ಇಟ್ಕೋಬೋದು. ನನಗೊಂದು ಸ್ವಲ್ಪ ಸಣ್ಣ ಲೇಟ್ ಆಗ್ತದೆ ಅಂತೇಳಿ ನಾನು ಸ್ವಲ್ಪ ಸಣ್ಣ ಕಡ್ಕೋತಾ ಇಲ್ಲ, ದಪ್ಪನೂ ಕಡ್ಕೋತಾ ಇದ್ದೀನಿ. ಸಣ್ಣ ಅಂದ್ರೆ ಈ ಥರನೂ ಕಡ್ಕೋಬೋದು. ಇದು ಕಡ್ಕೊಂಡು ಆದ ತಕ್ಷಣ ಏನು ಮಾಡಬೇಕು ನೀವು ಅಂದ್ರೆ, ಇವು ಇದೇ ಥರನೇ ಹಾಕೋದಿಲ್ಲ. ಈ ಥರ ಈ ಕಡುಬು ಹೆಂಗೆ ಮಾಡ್ತೀವಲ್ಲ ಇದ್ರ ಕಡುಬ ಈ ರೀತಿ ಮಾಡಿ ಒಂದು ಸ್ವಲ್ಪ ಕಾಣಿಸ್ತದೆ ಅಲ್ವಾ, ಅಲ್ಲಿ ಕಾಣಿಸ್ತದೆ ಅಲ್ವಾ? ಈ ರೀತಿ ಮಾಡಿ ನಾವು ಅದೇನು ಫಾಣ ಫಾಣೆ ಏನು ಹೊಡೆದಿರಲ್ಲ, ನೀರು ಮುಖಾಂತರನೇ ಹಾಕಿರ್ತೀನಿ ನಾನು. ನೀರ, ಹುಳಿ, ಉಪ್ಪು, ಖಾರ, ಸಬ್ಸಿ ಪಲ್ಯ, ಹೋಳಿ ಹಾಕ್ಬೇಕು. ಈ ರೀತಿ ಮಾಡಿಕೊಂಡು ಒಳಗೆ ಕಡುಬಿನೊಳಗೆ ನಾವು ಹಾಕಬೇಕು. ಕಾಣಿಸ್ತಿದೆ ಅಲ್ಲ? ನೀವು ಎಷ್ಟು ಸೈಜ್ನು ಮಾಡ್ಕೋಬೋದು, ಸಣ್ಣ ಸೈಜ್ನು ಮಾಡ್ಕೋಬೋದು, ದೊಡ್ಡ ಸೈಜ್ನು ಮಾಡ್ಕೋಬೋದು ಈ ಥರ. ಯಾಕೆಂದರೆ ಈ ನೈಟ್ ಒಂದು ಸ್ವಲ್ಪ ಇಷ್ಟ ಆಯಿತು, ಸಬ್ಸಿ ಪಲ್ಯ ಭೀ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೋಸ್ಕರ ನಾ ಇದು ಈ ರೀತಿ ಮಾಡ್ಕೊಂಡು ಇವತ್ತು ಕಡುಬು ಮಾಡ್ಬೇಕಂತೇಳಿ ಕಡುಬು ಮಾಡ್ತಾಯಿದ್ದೀನಿ. ಅದು ನಿಮ್ಗೆ ತೋರಿಸೋ ಸಲ ಈ ರೀತಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿ ತನಕ ನನಗೆ ವಿಡಿಯೋ ಹಿಡಿಯೋದು ಮಾಡಲಿಕ್ಕಾಗಲ್ಲ, ಅದಕ್ಕೋಸ್ಕರ ನೋಡಿ. ಒಂದು ವೇಳೆ ನಾ ಮಾಡಿ ಹಾಕ್ತಾಯಿದ್ದೀನಿ ನಿಮಗೆ ಕಾಣಿಸ್ತಾ ಇಲ್ಲ ಅಂದ್ರೆ ಭೀ ಈ ಥರ ನಾ ತೋರಿಸ್ತೀನಿ. ಈ ಥರ ಅದೇ ನೀವು ಎಷ್ಟು ಬೇಕು ಅಷ್ಟು ಇದು ಮಾಡ್ಕೋಬೋದು ಅಷ್ಟೇ. ಸಖತ್ತಾಗಿರ್ತದ ಟೇಸ್ಟ, ತುಂಬ ಸೂಪರ್. ನಿಮ್ಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ನೀವು ಕಡ್ಕೋಬೋದು. ಕಾಣಿಸ್ತಿದೆ ಇಲ್ಲ? ಈ ರೀತಿ ತಗೊಂಡು ಹಾಕಬೇಕು.
ಕಟ್ ಮಾಡಿ ಕಟ್ ಮಾಡೋಣ ಸ್ವಲ್ಪ. ಕಾಣಿಸ್ತಿದೆ ಅಲ್ಲ ಸ್ನೇಹಿತರೆ, ನೋಡಿ ಯಾವ ಥರ ಕುದಿಲತ್ತಿದೆ ಅಂತ ಕಾಣಿಸ್ತಾ ಇದ್ರೆ ನಿಮ್ಗೆ. ನೋಡಿ ಈ ಥರ ಕಡುಬು ಆಗ್ತಾವ. ಸಬ್ಸಿ ಪಲ್ಯ ಹಾಕಿ ಕಾಣಿಸ್ಲಿತ್ತಿಲ್ಲ. ಸಬ್ಸಿ ಪಲ್ಯ ಏನೋ ಸಣ್ಣಗೆ ಹೋಳ್ಕೋಬೇಕು, ಸ್ವಲ್ಪ ದಪ್ಪ ಆಗ್ಯದ ನಂದು, ಅದಕ್ಕೋಸ್ಕರ ಗಂಟು ಗಂಟು ಕಾಣಿಸ್ಲಿತ್ತದ. ನೀವು ಅತಿ ಸಣ್ಣ ಹೋಳ್ಕೊಳ್ಳಿ. ಈ ಥರ ಕಡುಬುಗಳು ಕಾಣಿಸ್ತಾ ಇದೆ ಅಲ್ಲ, ಆಮೇಲೆ ಮತ್ತೆ ನಿಮಗೆ ಹಾಕಿ ತೋರಿಸ್ತೀನಿ.
ನಂಗೆ
ಕಾಣಿಸ್ತಾ ಇದೆ ಅಲ್ವಾ ನೋಡಿ. ಇದಕ್ಕೆ ಸಬ್ಸಿ ಪಲ್ಯ ಕಡುಬು ಅಂತಾರೆ. ಊಟ ಮಾಡಿದ್ರೆ ಭಾಳ ಸಖತ್ತಾಗಿ ಕಾಣಿಸ್ತದೆ. ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ. ಯಾವ ರೀತಿಯಾಗಿ ಸಬ್ಸಿ ಪಲ್ಯ ಕಡುಬಿದೆ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಇವತ್ತಿನ ಸ್ಪೆಷಲ್ ಸಬ್ಸಿ ಪಲ್ಯ ಕಡುಬು ಯಾವ ರೀತಿ ಮಾಡ್ಬೇಕಂತ ನೋಡಿ ಮಾಡೀನಿ. ಈ ಥರ ಕಾಣಿಸ್ತಾ ಇದೆ. ಇವು ಉಂಡು ಭಾರಿ ಟೇಸ್ಟ್ ಇರ್ತಾವೆ.
ನೋಡಕತ್ತೀನಿ ಏನ್ರ. ಖುಷಿ ಮಗ ಅಂತೀನಿ.